ಎಲ್ರಿಗೂ ನಮಸ್ಕಾರ. ಹಿಂದಿನ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿ ಮಠನ ನಾವು ಪರಿಚಯ ಮಾಡಿಸ್ತೀವಿ ಅಂತ ಹೇಳಿದ್ರಿ. ಇವತ್ತು ಆ ಮಠಕ್ಕೆ ನಾವು ಒಂದು ಪ್ರವಾಸವನ್ನ ಮಾಡಿದೀವಿ. ಇವತ್ತು ಮುಖ್ಯ ದ್ವಾರ, ಪುರಾತನ ಮುಖ್ಯ ದ್ವಾರದಲ್ಲಿ ನಾವು ನಿಂತ್ಕೊಂಡು ಮಾತಾಡ್ತಾ ಇದೀವಿ. ಇವತ್ತು ಹಾಗೆ ಮಾತಾಡ್ತಾ ಒಂದು ಒಳಗಡೆನ ನಾವು ಪ್ರವೇಶವನ್ನ ಮಾಡೋಣ. ಬನ್ನಿ. ಇದು ದ್ವಾರ ಮುಖ್ಯ ಪುರಾತನವಾಗಿರ್ತಕ್ಕಂಥ ದ್ವಾರ ಇದು. ಇನ್ನು ಹೊಸ ದ್ವಾರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಯಾವ್ಯಾವ ದ್ವಾರಗಳನ್ನ ಅಂತ ನಿಮ್ಗೆ ಪರಿಚಯ ಮಾಡಿಸ್ತೀರಿ. ಇದು ಹೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಜೀವ ಸಮಾಧಿ. ಇಲ್ಲಿ ಒಳಗಡೆ ಛಾಯಾಚಿತ್ರ ಅನ್ನ ನಿಷೇಧಿಸಿರ್ತಾರೆ, ಅದಕ್ಕೋಸ್ಕರ ಒಳಗಡೆ ನಾವು ಶೂಟ್ ಮಾಡೋದಕ್ಕಾಗೋದಿಲ್ಲ, ಹೊರಗಡೆನೆ ತೋರಿಸ್ತಾ ಮಾತಾಡ್ತಿರ್ತೀವಿ. ಇದು ಕೂಡ ಒಂದು ಶಿವಲಿಂಗ ದೇವಸ್ಥಾನ ಆಗಿರುತ್ತೆ. ಆ ಮಠದ ಒಳಗಡೆ ಇರ್ತಕ್ಕಂಥ ಒಂದು ಈ ಮಂಟಪ ಅಂತ ಹೇಳ್ತಾರೆ. ಇಲ್ಲಿ ಭಜನಾ ಕಾರ್ಯಕ್ರಮಗಳು, ಮದುವೆ ಕಾರ್ಯಕ್ರಮಗಳು ಪ್ರತಿಯೊಂದು ಕೂಡ ನಡೀತಾ ಬರ್ತಿರುತ್ತೆ. ಇವತ್ತು ವೇಮನ್ ಅವರು ಇಲ್ಲಿ ಒಂದು ನಿರ್ಮಾಣವನ್ನ ಮಾಡಿರ್ತಾರೆ. ಇಲ್ಲಿ ಕೂತಿರ್ತಕ್ಕಂಥ ಬರೇ ಬೆತ್ತಲಾಗಿ ಕೂತಿರ್ತಕ್ಕಂಥ ವೇಮಣ್ಣನವರು. ಈ ವೇಮಣ್ಣನವರು ಕಾಲಜ್ಞಾನಕ್ಕೆ ಮತ್ತೆ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ತುಂಬಾ ಹತ್ತಿರವಾಗಿರ್ತಕ್ಕಂಥ ವ್ಯಕ್ತಿ. ಇವತ್ತು ಈ ವೇಮಣ್ಣನವರು ಹಲವಾರು ಒಂದು ತತ್ವಗಳನ್ನ ಮುಖಾಂತರ ಮನುಷ್ಯನಿಗೆ ಜ್ಞಾನೋದಯ ಮಾಡಿಸ್ತಕ್ಕಂಥ ತತ್ವಗಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಈ ಮುಂದಿನ ಕಾರ್ಯಕ್ರಮದಲ್ಲಿ ಈ ವೇಮಣ್ಣನ ಬಗ್ಗೆ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಅವ್ರ ಪರಿಚಯ, ಅವರುಗಳ ಮತ್ತೆ ಆಗು ಹೋಗುಗಳು ಏನೇನು ತಿಳಿಸಿದ್ದಾರೆ ಅಂತ ಅವ್ರದ್ದು ಕೂಡ, ವೇಮಣ್ಣವ್ರದ್ದು ಕೂಡ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಇವತ್ತು ಮುಖ್ಯ ದ್ವಾರದಲ್ಲಿ ನೀವು ನೋಡ್ತಕ್ಕಂಥದ್ದು ಧ್ವಜಸ್ತಂಭವನ್ನ ನೀವು ನೋಡ್ಬೋದು. ತುಂಬಾ ಎತ್ತರವಾಗಿರ್ತಕ್ಕಂಥ ಧ್ವಜಸ್ತಂಭ ಇಲ್ಲಿ ಒಂದು ನಿರ್ಮಾಣವನ್ನ ಮಾಡಿರ್ತಾರೆ.
ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಬಸವಣ್ಣ ರಂಕ್ ಹಾಕುತ್ತದೆ ಅಂತ ಹೇಳ್ತಾರೆ. ಕೆಲವರೆಲ್ಲ ಎಲ್ಲಿನ ಬಸವಣ್ಣ ಅಂತ ಕೇಳಿದಾಗ ಕೆಲವರೆಲ್ಲ ಈ ವೀರಬ್ರಹ್ಮೇಂದ್ರ ಸ್ವಾಮಿಲಿ ಇರ್ತಕ್ಕಂಥ ಮಠದಲ್ಲಿರ್ತಕ್ಕಂಥ ಬಸವಣ್ಣ ಅಂತ ಅನ್ಕೊಂಡಿದ್ದಾರೆ. ಈ ಬಸವಣ್ಣ ಅಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇದು ಯಾವ ಬಸವಣ್ಣ, ಎಲ್ಲಿದೆ ಆ ಬಸವಣ್ಣ ಅಂತಕ್ಕಂಥದ್ದನ್ನ ಮುಂದಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ತೀವಿ.
ಎಲ್ಲರೂ ಒಂದೊಂದಾಗಿ ಒಂದು ಪ್ರಶ್ನೆಗಳನ್ನ ತಲೆಯಲ್ಲಿ ಹೊಡಿತಾ ಇರುತ್ತೆ. ಏನು ಪ್ರಶ್ನೆಗಳು, ಯಾವ್ಯಾವ ರೀತಿ ಹಲವಾರು ಪ್ರಶ್ನೆಗಳಿದೆ. ವೀರವಸಂತರಾಯರು ಯಾವಾಗ ಬರ್ತಾರೆ, ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಕಾಲಜ್ಞಾನ ವಿಚಾರಗಳಂದ್ರೆ ಏನು, ಮತ್ತೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಯಾವ ಅವತಾರದಲ್ಲಿ ಬರ್ತಾರೆ, ಯಾಕೆ ಬರ್ತಾರೆ, ಯಾವತ್ತು ಬರ್ತಾರೆ, ಯಾವ ಡೇಟಲ್ಲಿ ಬರ್ತಾರೆ ಅಂದ್ರೆ ಎಲ್ರಿಗೂ ಒಂದು ಪ್ರಶ್ನೆಯಲ್ಲಿ ತಲೆಯಲ್ಲಿ ಅಡಗಿದೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ನಿಧಾನಕ್ಕೆ ಈ ಕಾರ್ಯಕ್ರಮದಲ್ಲಿ ಮುಂದುವರಿತಾ ಹೋಗೋಣ. ಎಲ್ರಲ್ಲೂ ಒಂದು ಆತಂಕ ತುಂಬಿದೆ, ವೀರವಸಂತರಾಯರು ಯಾವಾಗ ಬರ್ತಾರೆ, ಯಾವ ದಿನಾಂಕದಲ್ಲಿ ಬರ್ತಾರೆ, ಯಾವ ಇಸ್ವಿಯಲ್ಲಿ ಬರ್ತಾರೆ ಅಂತ ಎಲ್ರಿಗೂ ಕೂಡ ಅದು ಆತಂಕವಾಗಿರ್ತಕ್ಕಂಥ ಒಂದು ರಹಸ್ಯ ಆಗಿದೆ. ಯಾವಾಗ ಬರ್ತಾರೆ ವೀರವಸಂತರಾಯರು ಅಂತ ಹೇಳೋದಕ್ಕೆ ಈ ಜಾಗದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಘಟನೆಗಳು ನಡೀತಂತೆ. ಒಂದು ಈ ಯಾವ ರೀತಿ ಘಟನೆಗಳು ನಡೀತೆ, ಒಂದು ಗರ್ಭಿಣಿ ಸ್ತ್ರೀ ಇಲ್ಲಿ ಬಂದು ಪ್ರವೇಶ ಮಾಡ್ತಾಳಂತೆ ಈ ದೇವಸ್ಥಾನಕ್ಕೆ. ನಾವು ತಿಳ್ಕೊಂಡಿರೋಷ್ಟು ನಾವು ಮಾತಾಡ್ತೀವಿ. ಪ್ರವೇಶ ಮಾಡಿದಾಗ ಆ ಗರ್ಭಿಣಿ ಸ್ತ್ರೀ ಆಗ ಗರ್ಭದಲ್ಲಿರ್ತಕ್ಕಂಥ ಮಗು ಜನನ ಆಗುತ್ತಂತೆ. ಆ ಜನನ ಆದಾಗ ಆ ಮಗು ಹೇಳುತ್ತಂತೆ, ವೀರವಸಂತರಾಯರು ಬರ್ತಕ್ಕಂಥ ಕಾಲ ಆಗಿದೆ, ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಕಿರ್ಚಾಡುತ್ತಂತೆ. ಕಿರ್ಚಾಡಿ ಕೂಗಾಡುತ್ತಂತೆ, ವೀರವಸಂತರಾಯರಿಗೆ ಜೈ ಜೈ ಅಂತ ಕೂಗಾಡಿ ಕಿರ್ಚಾಡುತ್ತಂತೆ. ಆ ಟೈಮಲ್ಲಿ ವೀರವಸಂತರಾಯರು ಬರ್ತಿದ್ದಾರೆ ಅನ್ನೋ ಸೂಚನೆಗಳು ಗೊತ್ತಾಗುತ್ತೆ ಜನಗಳಿಗೆ, ಮತ್ತೆ ಪ್ರಕೃತಿನೂ ಕೂಡ ತಿಳಿಸುತ್ತಂತೆ. ಅದು ಯಾವ ರೀತಿ ತಿಳಿಸುತ್ತೆ, ಯಾವ ರೀತಿ ಕೂಗಾಡುತ್ತೆ ಆ ಮಗು ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತಾ ಹೋಗ್ತೀವಿ. ಇದೇ ಜಾಗದಲ್ಲಿ ಅಂತ ಹೇಳಿರ್ತಕ್ಕಂಥದ್ದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಆ ಮಗು ಬರೋ ಟೈಮ್ಗೆ ವೀರವಸಂತರಾಯರು ಬರ್ತಾರೆ, ಆ ಮಗು ಕೂಗಾಡೋ ಟೈಮ್ಗೆ ವೀರವಸಂತರಾಯರು ಬರ್ತಿದ್ದಾರೆ ಅಂತ ಆ ವೀರವಸಂತರಾಯರು ಬರೋಂಥ ಸಮಯ ಹತ್ರದಲ್ಲೇ ಇರ್ತಂಥದ್ದು. ಹಾಗಾಗಿ ಅದನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಇದನ್ನ ವಿವರಣೆ ಸಂಪೂರ್ಣ ಆಗಿ ನಾವು ತಿಳಿಸ್ತಾ ಹೋಗ್ತಾ ಇರ್ತೀವಿ. ಇವತ್ತು ಈ ಮಠದ ಪರಿಚಯ ಬಗ್ಗೆ ಮತ್ತೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಈ ಮನೆ ಅಂತ ಏನ್ ಹೇಳ್ತಾರೋ ಆ ಮನೆ ಮತ್ತೆ ಆ ಮನೆಗಳ ನಾವು ತಿಳ್ಕೊಂಡಿರೋಷ್ಟು ವಿಚಾರಗಳನ್ನ ಹೇಳಕ್ ಇಷ್ಟಪಡ್ತೀರಿ. ನಂತರ ಅಲ್ಲಿ ಅವರು ತೋಡಿರ್ತಕ್ಕಂಥ ಬಾವಿ, ಆ ಬಾವಿನ ಬಗ್ಗೆ ಅಲ್ಲಿ ನೋಡಿಸ್ತಾ ನಿಮ್ಗೆ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಬನ್ನಿ ಅಲ್ಲಿ ಹೋಗೋಣ.